Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ನಮಸ್ಕಾರ ವೀಕ್ಷಕ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು ಚೇತನ್_ಶಿವಶಿಂಪಿ. ಚಕ್ರವರ್ತಿ ನ್ಯೂಸ್ನ ಸುದ್ದಿಗಳು ನಿಮಗೆ ಸರಿಯಾಗಿ ತಲುಪ್ತಾ ಇಲ್ವಾ? ಹಾಗಾದ್ರೆ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಐಕನ್ ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿ ನಿಮಗೆ ಆಗಿಂದಾಗ ನಿಮ್ಮ ಮೊಬೈಲ್ಗೆ ತಲುಪತ್ತೆ.
ನ್ಯಾಯಾಲಯದಲ್ಲಿನ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲು ಶಾಶ್ವತ ಲೋಕ್ ಅದಾಲತ್ ಪ್ರಾರಂಭಿಸಲಾಗಿದ್ದು, ಪಕ್ಷಗಾರರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ತಾಲೂಕು ಕಾನೂನು ಸೇವಾ ಸಮಿತಿ ಅಧ್ಯಕ್ಷರು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ರವೀಂದ್ರ ಕುಮಾರ್ ಕಟ್ಟಿಮನಿ ಅವರು ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ ಹಾಗೂ ಇತರ ಎಲ್ಲ ಸರ್ಕಾರಿ ಇಲಾಖೆಗಳ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಶಾಶ್ವತ ಲೋಕ್ ಅದಾಲತ್ತನ್ನು ಪರಿಚಯಿಸುವ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಸಮಾಜದಲ್ಲಿ ಶಾಂತಿ ನೆಲೆಸಲಿ ಎಂಬ ಸದುದ್ದೇಶದಿಂದ ಶಾಶ್ವತ ಲೋಕ್ ಅದಾಲತ್ ಪ್ರಾರಂಭಿಸಲಾಗುತ್ತಿದೆ. ಈ ಮೊದಲು ಪ್ರತಿ 3 ತಿಂಗಳಿಗೊಮ್ಮೆ ಲೋಕ್ ಅದಾಲತ್ ಹಮ್ಮಿಕೊಳ್ಳುವ ಮೂಲಕ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುತ್ತಿತ್ತು. ಸದ್ಯ ಶಾಶ್ವತ ಲೋಕ್ ಅದಾಲತ್ ಮೂಲಕ ಯಾವುದೇ ಸಂದರ್ಭದಲ್ಲಿಯೂ ಕೂಡ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲು ಮುಂದಾಗಿದ್ದು, ಚಾಲ್ತಿ ಇರುವ ಪ್ರಕರಣಗಳು ಸೇರಿದಂತೆ ಹೊಸ ವ್ಯಾಜ್ಯಗಳನ್ನು ಸಹ ಇಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಲಾಗುತ್ತಿದೆ. ಇದರ ಸದುಪಯೋಗವನ್ನು ಪ್ರತಿಯೊಬ್ಬ ಪಕ್ಷಗಾರರು ಪಡೆದುಕೊಳ್ಳಬೇಕು ಎಂದರು.
ಇದರಿಂದ ಆಗ್ತಕ್ಕಂಥ ಪ್ರಯೋಜನಗಳೇನು ಎನ್ನುವುದನ್ನು ಸಾರ್ವಜನಿಕರಿಗೆ ತಿಳಿಸಿಕೊಡ್ಬೇಕು. ಈ ಲೋಕ ಅದಾಲತ್ ರಾಜಿ ಆಗುವ ಮೂಲಕ ತಮ್ಮಲ್ಲಿರ್ತಕ್ಕಂಥ ವ್ಯಾಜ್ಯವನ್ನ ನೀವು ಬಗೆಹರಿಸಿಕೊಳ್ಳುವುದಾದರೆ ತಮ್ಮ ತಮ್ಮಲ್ಲಿ ಭ್ರಾತೃತ್ವ ಭಾವನೆ ಮತ್ತು ಸೋದರತ್ವ ಭಾವನೆಯನ್ನ ಮೂಡಿಸಿಕೊಂಡು ನೀವಿರ್ತಕ್ಕಂಥ ಸಮಾಜದಲ್ಲಿ ಶಾಂತಿಯಿಂದ ನೆಲೆಸಲಿ ಎನ್ನುವ ಒಂದು ನಿಟ್ಟಿನಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ನಿರ್ದೇಶನದ ಮೇರೆಗೆ ಕರ್ನಾಟಕ ಕಾನೂನು ಸೇವೆಗಳ ಪ್ರಾಧಿಕಾರ ಮತ್ತು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಒಂದು ನಿರ್ದೇಶನದ ಮೇರೆಗೆ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ದಿನನಿತ್ಯ ನಾವು ಪ್ರತಿ 3 ತಿಂಗಳಿಗೊಮ್ಮೆ ಮತ್ತು ದಿನನಿತ್ಯವೂ ಸಹ ಈ ರಾಜಿ ಸಂಧಾನದ ಮೂಲಕ ತಾವು ಪ್ರಕರಣಗಳನ್ನು ರಾಜಿ ಮಾಡಿಕೊಂಡಲ್ಲಿ ಅದನ್ನು ನಿರ್ಣಯಿಸುವಂತಹ ಕೆಲಸವನ್ನ ದಿನನಿತ್ಯ ನ್ಯಾಯಾಲಯಗಳಲ್ಲಿ ಮಾಡ್ತಾ ಇದ್ದೇವೆ. ಈ 3 ತಿಂಗಳಿಗೊಮ್ಮೆ ರಾಷ್ಟ್ರೀಯ ಲೋಕ ಅದಾಲತ್ಗಳನ್ನು ಸಹ ಹಮ್ಮಿಕೊಳ್ಳುವ ಮೂಲಕ ಈ ಪಕ್ಷಗಾರರಿರ್ತಕ್ಕಂತಹ ಒಂದು ವ್ಯಾಜ್ಯವನ್ನ ವ್ಯಾಜ್ಯ ಮುಕ್ತ ಮಾಡಬೇಕು ಎನ್ನುವ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳನ್ನ, ಒಂದು ಲೋಕ ಅದಾಲತ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಈ ಪರ್ಮನೆಂಟ್ ಲೋಕ ಅದಾಲತ್ ಅನ್ನುವ ಬಗ್ಗೆ ತಮಗೆ ಸಂಕ್ಷಿಪ್ತವಾಗಿ ತಿಳಿಸುವುದಾದರೆ, Legal Services Act 1987 ಅದ್ರ ಪ್ರಕಾರ ಮತ್ತು ತಿದ್ದುಪಡಿ 2002ರ ಪ್ರಕಾರ 2007ರಲ್ಲಿ ಕಾಯಂ ಲೋಕ ಅದಾಲತ್ ಒಂದು ಪರಿಕಲ್ಪನೆಯನ್ನ ಮಾಡಿ ಈ ಕರ್ನಾಟಕದಲ್ಲಿ 6 ಜಿಲ್ಲೆಗಳಲ್ಲಿ ಮಾತ್ರ ಈಗ ಕಾಯಂ ಲೋಕ ಅದಾಲತ್ಗಳು ಕೆಲಸವನ್ನ ನಿರ್ವಹಿಸ್ತಾ ಇವೆ. ಬಹುಶಃ ಈ ಬಿಜಾಪುರ ಜಿಲ್ಲೆ ಗುಲ್ಬರ್ಗದಲ್ಲಿರ್ತಕ್ಕಂತಹ ಕಾಯಂ ಲೋಕ ಅದಾಲತ್ಗೆ ಅಧಿಕಾರ ವ್ಯಾಪ್ತಿಯನ್ನ ಹೊಂದಿದೆ. ಹೀಗಾಗಿ ಈ ಕಾಯಂ ಲೋಕ ಅದಾಲತ್ತಲ್ಲಿ ಯಾವ ರೀತಿ ಅದನ್ನ ನಡೆಸ್ತಾರೆ ಅನ್ನೋ ಬಗ್ಗೆ ಹೇಳುವುದಾದರೆ, ಅಲ್ಲಿ ಅದಕ್ಕೆ ಒಬ್ಬರು ಚೇರ್ಮನ್ ಇರ್ತಾರೆ. ಅದಕ್ಕೆ ನಿವೃತ್ತ ಜಿಲ್ಲಾ ನ್ಯಾಯಾಧೀಶರು ಅದಕ್ಕೆ ಚೇರ್ಮನ್ ಆಗಿರ್ತಾರೆ. ಇಬ್ಬರು ನುರಿತ ಮತ್ತು ಸಾರ್ವಜನಿಕರ ಬಗ್ಗೆ ಕಳಕಳಿ ಇರ್ತಕ್ಕಂಥವ್ರು ಮತ್ತು ಕಾನೂನು ತಿಳುವಳಿಕೆ ಇರ್ತಕ್ಕಂಥವ್ರು ಇಬ್ಬರು ಅದಕ್ಕೆ ಮೆಂಬರ್ ಇರ್ತಾರೆ. ಅಲ್ಲಿ ನಾವು 1 ಕೋಟಿವರೆಗೆ ಪರಿಹಾರವನ್ನ ನೀಡುವಂಥದ್ದು. ಬೇರೆ ಬೇರೆ ಪ್ರಕರಣಗಳಲ್ಲಿ ಅಪಘಾತಕ್ಕೀಡಾದಾಗ ಪರಿಹಾರದ ಕುರಿತು ಸಹಿತ ನಾವು ಪ್ರೀ ಲಿಟಿಗೇಷನ್ ಅಂತ ಕರಿತೀವಿ. ಅಂತ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಅಲ್ಲಿ ನಾವು ವಕೀಲರ ಮೂಲಕ ಅಥವಾ ಪಕ್ಷಗಾರರ ತಾವಾಗೆ ಅರ್ಜಿಯನ್ನು ಸಲ್ಲಿಸುವುದರ ಮೂಲಕ ತಮಗೆ ಏನು ಪರಿಹಾರ ಸಿಗಬೇಕಾಗಿತ್ತು ಆ ಪರಿಹಾರವನ್ನ ಪಡ್ಕೊಳ್ಳಲಿಕ್ಕೆ ಮತ್ತು ತಾವು ನೀಡಿರ್ತಕ್ಕಂಥ ಅರ್ಜಿಯನ್ನು ಪರಿಶೀಲಿಸಿ ಮತ್ತು ಅದರ ಗುಣ ಮೆರಿಟ್ಗಳನ್ನ ಪರಿಗಣನೆ ಮಾಡಿ ಆ ನಿರ್ಣಯವನ್ನ ನೀಡ್ತಕ್ಕಂಥ ಅಧಿಕಾರವನ್ನ ಆ ಕಾಯಂ ಲೋಕ ಅದಾಲತ್ನ ಚೇರ್ಮನ್ ಮತ್ತು ಇಬ್ಬರು ಮೆಂಬರು ಹೊಂದಿರ್ತಾರೆ. ಇದರ ಉಪಯೋಗ ಏನಪ್ಪಾ ಅಂತಂದ್ರೆ, ಅಲ್ಲಿ ಆಗಿರ್ತಕ್ಕಂಥ ತೀರ್ಪಿನ ಮೇಲೆ ಪುನಃ ಮತ್ತು ನಾವು ಮೇಲ್ಮನವಿಯನ್ನು ಸಲ್ಲಿಸುವುದಾಗಲಿ ಮತ್ತು ಬೇರೆ ನ್ಯಾಯಾಲಯಗಳಲ್ಲಿ ವ್ಯಾಜ್ಯ ಹೂಡುವುದಾಗಲಿ ಮಾಡುವಂತಿಲ್ಲ. ನಮಗಾಗಿರ್ತಕ್ಕಂತಹ ಒಂದು ನಮಗೆ ಸಿಗ್ತಕ್ಕಂಥ ಪರಿಹಾರದ ಒಂದು ಪರಿಹಾರವನ್ನು ಪಡ್ಕೊಂಡು ಮತ್ತೆ ಅದರ ವ್ಯಾಜ್ಯವನ್ನ ಮುಂದುವರಿಸದಂತೆ ಅಲ್ಲಿ ಉಭಯ ಪಕ್ಷಗಾರರು ಎರಡೂ ಪಾರ್ಟಿಗಳು ಸಂತೋಷದಿಂದ ಇರಲಿಕ್ಕೆ ಕಾರಣ ಆಗ್ತದೆ. ಇತ್ತೀಚಿನ ದಿನಗಳಲ್ಲಿ ಅದರ ಇನ್ನೊಂದು ಲಾಭ ಏನಪ್ಪಾ ಅಂತಂದ್ರೆ, ಅದಕ್ಕೆ ಯಾವುದೇ ನ್ಯಾಯಾಲಯದ ಶುಲ್ಕ ಇರೋದಿಲ್ಲ. ನೀವು ಒಂದು ವೇಳೆ ನ್ಯಾಯಾಲಯದಲ್ಲಿ ವ್ಯಾಜ್ಯವನ್ನು ಹೂಡುವುದಾದರೆ ಅದಕ್ಕೆ ನಿಗದಿಪಡಿಸಿರ್ತಕ್ಕಂತಹ ನ್ಯಾಯಾಲಯದ ಶುಲ್ಕವನ್ನ ಕಟ್ಟಬೇಕಾಗ್ತದೆ. ಆದರೆ ಕಾಯಂ ಲೋಕ ಅದಾಲತ್ನಲ್ಲಿ ಆ ನ್ಯಾಯಾಲಯದ ಏನು ಶುಲ್ಕ ಏನಿದೆ ಅದು ಯಾವುದು ಕಟ್ಟುವಂತಿಲ್ಲ. ಮತ್ತು ತೀವ್ರವಾಗಿ ಅಂದ್ರೆ ಬೇಗನೆ ಪ್ರಕರಣವನ್ನ ಇತ್ಯರ್ಥಪಡಿಸಿಕೊಳ್ಳಲಿಕ್ಕೆ ನಿಮಗೆ ಅನುಕೂಲವಾಗ್ತದೆ. ಬೇರೆ ನ್ಯಾಯಾಲಯಗಳಲ್ಲಿ ಒಂದು ಪ್ರಕರಣ ಎಷ್ಟು ವರ್ಷ ಹೋಗ್ತದೆ, ಇಷ್ಟೇ ವರ್ಷ ಹೋಗ್ಬೇಕು, ಅಷ್ಟೇ ವರ್ಷ ನಡೀತದೆ ಅನ್ನೋದನ್ನ ನಾವು ಹೇಳಲಾಗುದಿಲ್ಲ. ಆದರೆ ಆ ಕಾಯಂ ಲೋಕ ಅದಾಲತ್ತಲ್ಲಿ ಬೇಗ ನೀವು ಪ್ರಕರಣವನ್ನ ನಿಮಗೆ ಇರ್ತಕ್ಕಂಥ ಕೇಸನ್ನ ಇತ್ಯರ್ಥಪಡಿಸಿಕೊಳ್ಳಲಿಕ್ಕೆ ಅನುಕೂಲವಾಗ್ತದೆ. ಮತ್ತೆ ದಿನನಿತ್ಯವೂ ಸಹಿತ ನೀವು ಎಲ್ಲರೂ ನಿಮ್ಮಲ್ಲಿರ್ತಕ್ಕಂಥ ವ್ಯಾಜ್ಯಗಳನ್ನ, ಸಣ್ಣ ಪುಟ್ಟ ವ್ಯಾಜ್ಯಗಳಿರ್ತದೆ, ಬೇರೆ ಬೇರೆ ವ್ಯಾಜ್ಯಗಳಿದ್ದರೂ ಸಹಿತ ಅವುಗಳನ್ನ ಬಗೆಹರಿಸಿಕೊಳ್ಳಲಿಕ್ಕೆ ಪ್ರಯತ್ನ ಮಾಡಿ.
ಈಗಾಗಲೇ ಈ ಎಲ್ಲ ವಿಚಾರಗಳನ್ನ ಯಾಕೆ ಪದೇ ಪದೇ ನಾವು ಈ ಒಂದು ಅಭಿಯಾನವನ್ನ ಹೊರಡಿಸಿ ಜನರಲ್ಲಿ, ಈ ಸಾರ್ವಜನಿಕರಲ್ಲಿ ಅರಿವನ್ನು ಯಾಕೆ ಮೂಡಿಸ್ತಾ ಇದ್ದೇವೆ ಅಂತಂದ್ರೆ, ಪ್ರಕರಣಗಳು ಬೇಗ ಬೇಗನೆ ಇತ್ಯರ್ಥವಾಗಲಿ, ತಮ್ಮ ತಮ್ಮಲ್ಲಿರ್ತಕ್ಕಂಥ ಅಣ್ಣ ತಮ್ಮಲ್ಲಿರ್ತಕ್ಕಂಥ ಜಗಳಗಳಾಗಿರ್ಬೋದು, ತಂದೆ ತಾಯಿ ನಡುವೆ, ಮತ್ತು ಮಕ್ಕಳು ಮತ್ತು ತಂದೆ ತಾಯಿಯರ ನಡುವೆ ಆಗಿರ್ತಕ್ಕಂಥ ಪ್ರಕರಣಗಳಾಗಿರ್ಬೋದು, ಇವೆಲ್ಲವುಗಳನ್ನ ತಮ್ಮಲ್ಲಿರ್ತಕ್ಕಂಥ ಭಿನ್ನಾಭಿಪ್ರಾಯಗಳನ್ನ ಮರೆತು ನಾವೆಲ್ಲರೂ ಒಂದು, ನಮ್ಮ ಸಮಾಜದವರು ನಮ್ಮ ತಂದೆ ತಾಯಿಗಳು, ನಮ್ಮ ಬಂಧು ಮತ್ತು ನಮ್ಮ ಅಣ್ಣ ತಮ್ಮರಿದ್ದಾರೆ, ನಾವು ಅವರಿಂದ ವ್ಯಾಜ್ಯ ಸಾಧಿಸುವುದರಿಂದ ನಾವು ಸಾಧಿಸುವುದೇನಿದೆ ಅನ್ನೋದನ್ನ ನಾವೆಲ್ಲರೂ ಮನಗಂಡು ಈ ಪಾಲುವಾಟಣೆ ದಾವೆಗಳಲ್ಲಿ ಹೆಚ್ಚಾಗಿ ಈ ಪಾಲುವಾಟಣೆಗಳ ದಾವೆ ಇರುವುದರಿಂದ ಅದನ್ನ ತಾವೇ ಕುರಿತು ಬಗೆಹರಿಸಿಕೊಂಡ್ರೆ ಬೇಗ ಇತ್ಯರ್ಥ ಆಗ್ತದೆ, ತಮಗೆ ಸಿಗ್ತಕ್ಕಂಥ ಪರಿಹಾರವೂ ಸಹಿತ ಬೇಗ ಸಿಗ್ತದೆ. ಪ್ರಕರಣ ಸುಮ್ಮನೆ ಪ್ರಕರಣ ನ್ಯಾಯಾಲಯದಲ್ಲಿ ಅನೇಕ ವರ್ಷಗಳವರೆಗೆ ಪ್ರಕರಣ ನಡೆದು ಅದು ಈ ಕೆಳ ನ್ಯಾಯಾಲಯದಲ್ಲಿ ತೀರ್ಪಾದ ನಂತರ ಮತ್ತೆ ಮೇಲ್ ನ್ಯಾಯಾಲಯಗಳಲ್ಲಿ ಮನವಿ ಆಗ್ತದೆ. ಮೇಲ್ ನ್ಯಾಯಾಲಯದ ನಂತರ ಮತ್ತೆ ಮೇಲೆ ಸುಪ್ರೀಂ ಕೋರ್ಟ್ ವರೆಗೆ ಹೋಗುವಂತಹ ಒಂದು ಪ್ರಕರಣ ಇದ್ದಾಗ ಅಲ್ಲಿ ನಿಮಗೆ 50-60 ವರ್ಷಗಳಾಗಬಹುದು, 30 ವರ್ಷಗಳಾಗಬಹುದು, 20 ವರ್ಷಗಳಾಗಬಹುದು, ಅದಕ್ಕೆ ಮಿತಿ ಇರೋದಿಲ್ಲ. ಹೀಗಾಗಿ ನೀವು ಪರಿಹಾರ ಪಡೆದುಕೊಳ್ಳಲು ಬಹಳ ವಿಳಂಬ ಆಗಬಹುದು. ಎಷ್ಟೋ ಪಕ್ಷಗಾರರು ಆ ಪ್ರಕರಣ ಬಾಕಿ ಇರುವ ಸಮಯದಲ್ಲೇ ಮೃತಪಟ್ಟು ಅವ್ರಿಗೆ ಸಿಗ್ತಕ್ಕಂಥ ಪರಿಹಾರವೂ ಸಹಿತ ಸಿಗದೇ ಆಗಬಹುದು. ಅದಕ್ಕೆ ರಾಜಿ ಮಾಡಿಕೊಳ್ಳುವುದರ ಮೂಲಕ ನೀವು ಪ್ರಕರಣವನ್ನ, ನಿಮ್ಮ ಕೇಸ್ಗಳನ್ನ ಬಗೆಹರಿಸಿಕೊಂಡ್ರೆ ನಿಮಗೆ ಬೇಗ ಒಂದು ಈ ನ್ಯಾಯವನ್ನ ಒದಗಿಸಿಕೊಡ್ಲಿಕ್ಕೆ ಅನುಕೂಲವಾಗ್ತದೆ. ಹೀಗಾಗಿ ಈ ಖಾಯಂ ಲೋಕ ಅದಾಲತ್ ಏನಪ್ಪಾ ಅಂತಂದ್ರೆ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಈ ಒಂದು ಖಾಯಂ ಲೋಕ ಅದಾಲತ್ ಅಭಿಯಾನದ ಬಗ್ಗೆ ಏನಪ್ಪಾ ಅಂತಂದ್ರೆ ಜನರಲ್ಲಿ ಹೆಚ್ಚಿನ ಅರಿವು ಮೂಡಿಸುವಂತಹ ಒಂದು ಪ್ರಮುಖ ಒಂದು ಕೆಲಸ ಇದೆ. ಈ ರೀತಿಯಾಗಿ ನಾನು ವಕೀಲರಾಗಿರ್ತಕ್ಕಂಥ ಶಿವಶಿಂಪಿ ಅವರನ್ನ ಈ ವೇದಿಕೆ ಮೂಲಕ ಮನವಿ ಮಾಡಿಕೊಳ್ಳೋದೇನಪ್ಪ ಅಂತಂತಂದ್ರೆ, ಈ ಖಾಯಂ ಲೋಕ ಅದಾಲತ್ ಬಗ್ಗೆ ತಾವೆಲ್ಲರೂ ಜನರಿಗೆ, ಸಾರ್ವಜನಿಕರಿಗೆ ಮುಟ್ಟುವಂತೆ ಈ ಖಾಯಂ ಲೋಕ ಅದಾಲತ್ ಅಂದ್ರೆ ಏನು, ಅದರ ಪರಿಕಲ್ಪನೆ ಏನು ಅನ್ನೋದ್ರ ಬಗ್ಗೆ ಒಂದು ಟಿಪ್ಪಣಿ ಇದೆ. ಅದನ್ನು ನಾವು ಕುಂಬಾರವ್ರ ಕಡೆ ಇದೆ, ಆ ಟಿಪ್ಪಣಿ ತೆಗೆದುಕೊಂಡು ಆ ಸಾರ್ವಜನಿಕರಿಗೆ ಈ ಖಾಯಂ ಲೋಕ ಅದಾಲತ್ ಬಗ್ಗೆ ಹೆಚ್ಚಿನ ಅರಿವನ್ನು ಮೂಡಿಸುವಂತಹ ಒಂದು ಕೆಲಸವನ್ನ ಪತ್ರಿಕಾ ಮಾಧ್ಯಮದವರು ಮಾಡಲಿ ಅಂತ ಈ ಮೂಲಕ ನಾನು ವಿನಂತಿಸಿಕೊಳ್ತಾ, ತಮ್ಮೆಲ್ಲರಿಗೂ ಈಗಾಗಲೇ ಖಾಯಂ ಲೋಕ ಅದಾಲತ್ ಬಗ್ಗೆ ಮತ್ತು ಅದರ ಅನುಕೂಲಗಳ ಬಗ್ಗೆ ನಾನು ಹೇಳ್ಕೊಟ್ಟಿದ್ದೀನಿ. ನನಗೆ ಮಾತನಾಡಲು ತಾವೆಲ್ಲರೂ ಅವಕಾಶ ಮಾಡಿಕೊಟ್ಟಕ್ಕಾಗಿ ತಮ್ಮೆಲ್ಲರಿಗೂ ಒಂದು ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಹಿರಿಯ ವಕೀಲರಾದ ಎಸ್.ಆರ್. ಸಜ್ಜನ್ ಅವರು ಮಾತನಾಡಿ, ಖಾಯಂ ಲೋಕ್ ಅದಾಲತ್ನಲ್ಲಿ ಪ್ರಕರಣ ದಾಖಲಿಸಲು ನ್ಯಾಯಾಲಯದ ಶುಲ್ಕ ವಿಧಿಸುವ ಅವಶ್ಯಕತೆ ಇರುವುದಿಲ್ಲ. ಒಂದು ವೇಳೆ ಖಾಯಂ ಲೋಕ್ ಅದಾಲತ್ನಲ್ಲಿ ಪ್ರಕರಣ ಇತ್ಯರ್ಥಗೊಳ್ಳದಿದ್ದಲ್ಲಿ ಪ್ರಕರಣವನ್ನು ನ್ಯಾಯಾಲಯದ ಮೂಲಕ ಮುಂದುವರಿಸಲು ಅವಕಾಶಗಳು ಇವೆ. ಈ ಅವಕಾಶಗಳನ್ನು ಬಳಸಿಕೊಂಡು ಪಕ್ಷಗಾರರು ತಮ್ಮ ವ್ಯಾಜ್ಯಗಳಿಗೆ ಪರಿಹಾರ ಕಂಡುಕೊಳ್ಳಲು ಮುಂದಾಗಬೇಕು ಎಂದರು.
ಇಂಥ ಪ್ರಕರಣಗಳನ್ನ ಬಗೆಹರಿಸುವುದ್ರ ಜೊತೆಗೆ ಈ ADR ಮೂಲಕ ಸಹ ನ್ಯಾಯಾಲಯದಲ್ಲಿ ಏನ್ ನಿಮಗೆ ನಿರ್ಣಯ ಸಿಗ್ತದೆ, ಆ ರೀತಿ ಒಂದು ಪರಿಹಾರ ಪಡ್ಕೊಳ್ಳಿಕ್ಕೆ ಇದೊಂದು ಅವಕಾಶ. ಅದೇ ರೀತಿಯಾಗಿ ಈಗಾಗಲೇ ನ್ಯಾಯಾಲಯಗಳಲ್ಲಿ ಲೋಕ ಅದಾಲತ್ಗಳು ನಡ್ಕೊಂಡು ಬರ್ತಾ ಇವೆ. 3 ತಿಂಗಳು, ಹೆಚ್ಚು ಕಮ್ಮಿ 3 ತಿಂಗಳ ನಂತರ ಈಗ ಸಾಮಾನ್ಯವಾಗಿ ಲೋಕ ಅದಾಲತ್ಗಳು ನಡ್ಕೊಂಡು ಬರ್ತಾ ಇವೆ. ಈ ಲೋಕ ಅದಾಲತ್ ಬಗ್ಗೆ ಜನರಲ್ಲಿ ಸಹ ಸಾಕಷ್ಟು ಅವೇರ್ನೆಸ್ ಬಂದಿದೆ. ಈಗ ಯಾವುದೇ ಒಂದು ಅಪ್ಸೆಟ್ ಮಾಡ್ರಿ ಅಂತ ಕೇಳಕ್ ಹೋದ್ರೆ, ಇಲ್ಲ ಲೋಕ ಅದಾಲತ್ ಏರ್ಪಾಡು ಮಾಡಿಸ್ಬಿಡ್ರಿ, ಅಲ್ಲೇ ನಾವು ಮುಗಿಸ್ಕೋತೀವಿ ಅಂತ ಜನರಲ್ ಅವೇರ್ನೆಸ್ ಬಂದಿದೆ. ಕೆಲವು ಸಲ ಈ ಲೋಕ ಅದಾಲತ್ ಪ್ರಕರಣದಲ್ಲಿ ನಾವ ಅಂದ್ಕೊಂಡಿವಿ, ಸಾಹೇಬ್ರು ಯಾಕೆ ಸುಮ್ಮನೆ ಅನವಸರ ಪಕ್ಷ ಈಗ ಒಳ್ಳೊಳ್ಳಿ ತಿಳಿ ಹೇಳ್ತಾರ, ನಾವೇನೋ ಹೇಳಿ ಮುಗಿಸ್ಕೊಂಡ್ ಬಂದಿರ್ತೀವಿ, ಸಾಹೇಬ್ರು ಹೇಳೋಣ ಯಾರೋ ಒಬ್ರು ಅಲ್ಲಿ ಅಂದ್ರೆ ಏನ್ ಮಾಡೋದು ಅಂತೇಳಿ. ಆದ್ರೆ ಈಗ ನಾವು ಇತ್ತಿತ್ತಲಾಗಿ ನಮ್ಗೆ ಅನುಭವಕ್ಕೆ ಬಂದದ್ದು ಏನಂದ್ರೆ, ಸಾಹೇಬ್ರು ಹೇಳೋದು ಇನ್ನೂ ಬಹಳ ಕಡಿಮೆ ಅಂತ ನನಗೆ ಅನಿಸ್ತದೆ. ಯಾಕಂದ್ರೆ ಎಷ್ಟೇ ತಿಳುವಳಿಕೆ ಹೇಳಿದಾಗೂ ಕೆಲವು ಜನರಿಗೆ ಅನ್ಯಾಯ ಆಗ್ತದೆ. ಅದು ನಮಗ ಗಮನಕ್ಕೂ ಬಂದದ. ಆದ್ರೆ ಅವಾಗ ಏನು ಮಾಡಕ್ಕಾಗಲ್ಲ. ಆ ಕಾರಣಕ್ಕೆ ಸಾಹೇಬ್ ಸಾಕಷ್ಟು ಲೋಕ ಅದಾಲತ್ನಲ್ಲಿ ಬಂದಾಗ ಈ ರೀತಿ ಅದ, ಇದ್ರಲ್ಲಿ ನಿಮ್ಗೆ ಈಗ ಹಾಕಿ ಬಿಟ್ಟು ಕೊಟ್ರೆ ಮುಂದೆ ನಿಮ್ಗೆ ಯಾವ್ದು ಸಿಗಂಗಿಲ್ಲ, ಸಾಕಷ್ಟು ತಿಳುವಳಿಕೆ ಹೇಳಿರ್ತಾರೆ. ಆದ್ರೂ ಕೆಲವರಿಗೆ ಅನ್ಯಾಯ ಆಗ್ತದೆ. ಅದಕ್ಕೆ ಈ ಕಾಯಂ ಲೋಕ ಅದಾಲತ್ ಇತ್ತಂದ್ರೆ ಒಬ್ರು ಸಾಹೇಬ್ರು ಕಾಯಂತರಿಕವಾಗಿರ್ತಾರೆ ಮತ್ತು ಇಬ್ರು ಮೆಂಬರ್ಸ್ ಇರ್ತಾರೆ, ಅವರು ಕಾನೂನು ಬಗ್ಗೆ ತಿಳುವಳಿಕೆ ಹೊಂದವ್ರು ಇರ್ತಾರೆ. ಅವರು ಪಕ್ಷಿಗಾಗಿ ಸರಿಯಾಗಿ ತಿಳುವಳಿಕೆ ನೀಡಿ ಈ ಬಿಫೋರ್ ಫೈಲಿಂಗ್ ಸೂಟ್ ಅಂದ್ರೆ ಕೋರ್ಟ್ನಲ್ಲಿ ದಾಖಲೆ, ಈ ದಾವಾ ದಾಖಲೆ ಮಾಡೋದಕ್ಕೆ ಪೂರ್ವದಲ್ಲಿ ಪ್ರೀ ಲಿಟಿಗೇಷನ್ ಸಹ ಇಲ್ಲಿ ಬಗೆಹರಿಸಲಿಕ್ಕೆ ಸಾಕಷ್ಟು ಅವಕಾಶ ಇದೆ. ಆ ರೀತಿಯಾಗಿ ಇದ್ದಲ್ಲಿ ನಾವು ಈ ಕೋರ್ಟ್ ನಾವು ಇದು ಮಾಡ್ತಾ ಇದೀವಲ್ಲ, ಇನ್ನು ಕೋರ್ಟ್ ಫೀ ಕಟ್ತಾ ಇದೀವಲ್ಲ, ಕೋರ್ಟ್ ಫೀ ಕಟ್ಟಿ ಸೂಟ್ ಫೈಲ್ ಮಾಡ್ಬೇಕು. ಈ ಲೋಕ ಅದಾಲತ್ತಲ್ಲಿ ಕಾಂಪ್ರಮೈಸ್ ಆದ ನಂತರದಲ್ಲಿ ಅವು ಏನಾದ ಹೊಳ್ಳಿ ಕೋರ್ಟ್ ಫೀ ರಿಟರ್ನ್ ಆಗ್ತದೆ. ಅಲ್ಲಿ ಇಲ್ಲಿ ಕಾಯಂ ಲೋಕ ಅದಾಲತ್ತಲ್ಲಿ ನಾವೇನಾದ್ರೂ ಪ್ರಕರಣ ದಾಖಲು ಮಾಡಿದಲ್ಲಿ ಯಾವುದೇ ನ್ಯಾಯಾಲಯದ ಶುಲ್ಕ ಸಹ ಭರಾಯಿಸುವಂತ ಅವಶ್ಯಕತೆ ಇರುವುದಿಲ್ಲ. ಮತ್ತು ಅಲ್ಲಿ ನಾವು ಕಂಪಲ್ಸರಿ ಅಪ್ಸೆಟ್ ಆಗ್ಬೇಕಂತೇನಿಲ್ಲ. ಪ್ರೀ ಲಿಟಿಗೇಷನ್ ದಲ್ಲಿ ಅಪ್ಲೈ ಮಾಡಿ ನಮಗ ಯೋಗ್ಯ ಆದಲ್ಲಿ ಮತ್ತು ನಮ್ಮ ಪಕ್ಷ ಯಾರು ಇಬ್ರು ಇಬ್ರು ಹಿತದೃಷ್ಟಿಯಿಂದ ಒಂದು ಪರಿಹಾರ ಅಂತ ಕಂಡು ಬಂದಲ್ಲಿ ಮುಗಿಸ್ಕೊಳ್ಳಿಕ್ಕೆ ಅವಕಾಶ ಅದ. ಇಲ್ಲ, ನಮಗೆ ಪರಿಹಾರ ಕಂಡು ಬಂದಿಲ್ಲ ಅಂದ್ರೆ ಮತ್ತೆ as it is ಮುಂದೆ ಕೋರ್ಟ್ನಲ್ಲಿ ತಾವು ಪ್ರಕರಣ ದಾಖಲಿಸಿ ಮುಂದುವರಿಲಿಕ್ಕೆ ಯಾವುದೇ ತೊಂದರೆ ಇಲ್ಲ. ಈ ನಮ್ಮ ನ್ಯಾಯಾಲಯದಲ್ಲಿ ನಮ್ಮ ಸಾಹೇಬರು ಹೇಳಿದಂತೆ ಸಾಕಷ್ಟು ಪ್ರಕರಣಗಳನ್ನು ಲೋಕ ಅದಾಲತ್ತಲ್ಲಿ ಬಗೆಹರಿಸಲಾಗಿದೆ. ಆದ್ರೆ ಈ ಒಂದು ಕಾಯಂ ಲೋಕ ಅದಾಲತ್ ಅನ್ನುವಂತ ಒಂದು ಶೀರ್ಷಿಕೆ ಅಡಿ ಈ ನಮ್ಮ ಜಿಲ್ಲೆ ರಾಜ್ಯದಲ್ಲಿ ಒಟ್ಟು ಐದು ಕಡೆ ಈಗ ಕಾಯಂ ಲೋಕ ಅದಾಲತ್ಗಳು ಕಾರ್ಯನಿರ್ವಹಿಸ್ತಾ ಇವೆ. ಅವುಗಳಲ್ಲಿ ಈಗಾಗಲೇ ಸಾಕಷ್ಟು ಪ್ರಕರಣಗಳನ್ನು ಸಹ ಬಗೆಹರಿಸಲಾಗಿದೆ. ಈ ಲೋಕ ಅದಾಲತ್ಗಳಿಂದ ಏನು ಅನುಕೂಲ ಆಗುತ್ತಾ ಅನ್ನೋ ಬಗ್ಗೆ ನಾವು ಒಂದೆರಡು ಮಾತುಗಳಲ್ಲಿ ಹೇಳ್ತಾ ಇದ್ದೀನಿ. ಈ ಲೋಕ ಅದಾಲತ್ಗಳಿಂದ ಪ್ರೀ ಲಿಟಿಗೇಷನ್ ದಾವಗಳನ್ನು ಬಗೆಹರಿಸಲಿಕ್ಕೆ ಒಂದು ಅವಕಾಶ ಅದ. ಮತ್ತು ಇಲ್ಲಿ ಕನ್ಸಿಲೇಷನ್ ಅಂಡ್ ಡಿಸಿಷನ್ ನಡೀತಾ ಇದೆ. ಕನ್ಸಿಲೇಷನ್ ಅಂದ್ರೆ ಯಾವುದೇ ಪಕ್ಷ ಇದ್ರ ಇಬ್ರು ಪಕ್ಷ ಎದುರೇ ಸಮಕ್ಷಮವಾಗಿ ಕನ್ಸಿಲೇಷನ್ ಮಾಡ್ಲಾಗುತ್ತೆ. ಅಲ್ಲಿ ತಮ್ಮ ಸಮಸ್ಯೆಗಳನ್ನ, ನಿಜವಾದ ಸಮಸ್ಯೆಗಳನ್ನ ಹೇಳಿಕೊಂಡಲ್ಲಿ ಸೂಕ್ತ ನ್ಯಾಯ ಸಿಗಲಿಕ್ಕೆ ಅವಕಾಶ ಅದ. ಈಗ ಬಹಳ ಜನ ನೋಡ್ಬೋದು ಈಗ ನಾವು ಅದರಲ್ಲಿ ಮತ್ತೆ ಹೆಚ್ಚಾನೆಚ್ಚು ಪಾರ್ಟಿಷನ್ ಸೂಟ್ಗಳಲ್ಲಿ ಅವ್ರಿಗೆ ಗೊತ್ತಿರುತ್ತೆ ಪಾರ್ಟಿಗಿನೂ, ಸರಿ ನಾವು ನಾಲ್ಕು ಮಂದಿ ಅಂತಂದಿರ್ತೀವಿ, ನಾಲ್ಕು ಪಾಲಾಗ್ಬೇಕು, ಅಯ್ಯೋ ಒಬ್ಬರ ಅಕ್ಕಂಗಿಯರ್ ಅದ್ರ ಅವ್ರಿಗೆ ಪಾಲ್ ಹೋಗೋದು ಗೊತ್ತಿರ್ತದೆ. ಅದ್ ಪಾರ್ಟಿಷನ್ ಸೂಟ್ ನಲ್ಲಿ ಈ ಅಕ್ಕಂಗಿಯರ್ ಫೈಲ್ ಮಾಡಿದ್ರು ಸೂಟ ಅವ್ರು ಏನಲ್ಲ ಅಂಟಿಲ್ ಡಿಸ್ಪೋಸಲ್ ಆಗಿ FDP ಆಗಿ ಪೊಸಿಷನ್ ತಗೊಳ್ತಾನೆ, ಅವ್ರಿಗೆ ಪ್ರಾಪರ್ಟಿ ಪೊಸಿಷನ್ ಸಿಗಲ್ಲ. ಅದಕ್ಕೆ ಇಲ್ಲ ಸರಿ ಹೋಗ್ಲಿ ಒಂದ್ 10 ವರ್ಷ ನಡ್ಸೋಣ, ಅಷ್ಟೊತ್ತಿಗೆ ಆಕಿ ಅಕ್ಕ ತಂಗಿ ಇದ್ದಕ್ಕಿ ತಾನೇ ಅಪ್ಸತಿ ಬರ್ತಾಳ ಅನ್ನುವಂತ ನೇಚರ್ ಬಹಳ ಜನರ ಬಳಿ ಅದು. ಅದ್ ದಯವಿಟ್ಟು ಅದನ್ನ ಏನೋ ನಾ ಏನೋ ಒಂದು ನಾಣ್ಣುಡಿ ಹೇಳ್ತಾರಲ್ಲ, ತಿಮ್ ಸಾಲಿ ತಿಮ್ ಸಾಲಿ ಅನ್ನೋಕ ತಮ್ಮ ಸತ್ ಅನ್ನಂಗ ಅವ್ರಿಗೆ ನುಕ್ಸಾನ್ ಮಾಡಕ್ ಹೋಗಿ ಅವ್ರಿಗೆ ಹೆಚ್ಚಿಗೆ ನುಕ್ಸಾನ್ ನೀವ್ ಆಗ್ತೀರಿ. ಅದಕ್ಕೆ ದಯವಿಟ್ಟು ಈ ವಿಷಯದ ಬಗ್ಗೆ ತಾವು ಸರಿಯಾಗಿ ತಿಳ್ಕೊಂಡಲ್ಲಿ ಯಾವುದೇ ಪ್ರಕರಣಗಳನ್ನ ಶೀಘ್ರ ರೀತಿಯಲ್ಲಿ ಬಗೆಹರಿಸಲಿಕ್ಕೆ ಒಂದು ಅವಕಾಶ ಅದ. ಮತ್ತು ನಾ ವಕೀಲರ ಮಿತ್ರರಲ್ಲಿ ವಿನಂತಿಸಿಕೊಳ್ಳುವುದೇನಂದ್ರೆ, ಇಲ್ಲಪ್ಪ ನನ್ ಬಳಿ ಕಟ್ಲೆ ಅದ, ಅದನ್ನ ಲೋಕ ಅದಾಲತ್ ಮುಗಿಸ್ಬಿಟ್ಟು ನಾನು ಮುಂದೆ ಹೆಂಗ ಅನ್ನೋ ಪ್ರಶ್ನೆನೇ ಉದ್ಭವ ಆಗಲ್ಲ. ನನ್ನ ಅನುಭವದ ಪ್ರಕಾರ ಹೇಳ್ತಾ ಇದ್ದೀನಿ, ಎಷ್ಟು ಲಘು ನಾವು ಪಕ್ಷ ನ್ಯಾಯ ಒದಗಿಸ್ಕೊಡ್ತೀವಿ ಅಷ್ಟು ನಮ್ಮ ಪ್ರೊಫೆಷನ್ ಇಂಪ್ರೂವ್ ಆಗ್ತದೆ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದಕ್ಕೆ ದಯವಿಟ್ಟು ಎಲ್ಲರೂ, ಅದರಲ್ಲಿ ಮುಖ್ಯವಾಗಿ ವಕೀಲ ಮಿತ್ರರು ಈ ಲೋಕ ಅದಾಲತ್ಗಳ ಬಗ್ಗೆ ಪಕ್ಷದಾರರಿಗೆ ಮಾಹಿತಿ ನೀಡುವುದು ಬಹಳ ಮುಖ್ಯದ. ಯಾಕಂದ್ರೆ ನಾವೊಬ್ರು ಇಲ್ಲಿ ನಿಂತು ಒಂದಿನ ಭಾಷಣ ಮಾಡ್ಬಿಟ್ರೆ ಅದು ಬಗೆಹರಂಗಿಲ್ಲ. ಯಾಕಂದ್ರೆ ವಕೀಲರನ್ನ ಪೂರ್ತಿಯಾಗಿ ನಂಬಿರ್ತಾರೆ ಪಕ್ಷಾರು. ವಕೀಲರು ಏನ್ ಹೇಳ್ತಾರ ಅದು ಕರೆ ಹೇಳ್ತಾರ ಸುಳ್ಳು ಹೇಳ್ತಾರ, that is material. ಅದು ವಕೀಲರು ನಂಬಿರ್ತಾರೆ. ಅದಕ್ಕೆ ವಕೀಲರ ನ್ಯಾಯಗಳು ಎಲ್ಲರೂ ಸೇರ್ಕೊಂಡು ನಿಜವಾಗಿ ಪಕ್ಷ ಒಂದು ನ್ಯಾಯ ಒದಗಿಸಿದಲ್ಲಿ ನಾವು ವಕೀಲಿಕೆ ಮಾಡಿದ್ದಕ್ಕೂ ಸಾರ್ಥಕ ಅಂತ ನಾ ಇಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಇಷ್ಟು ಹೇಳಿ ನನಗೆ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ವೇದಿಕೆ ವಂದಿಸಿ.
ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲ್ಗತ್ತಿ ಅವರು ಮಾತನಾಡಿ, ಜನತೆಗೆ ತೀವ್ರವಾಗಿ ನ್ಯಾಯ ಒದಗಿಸುವ ಉದ್ದೇಶದಿಂದ ಶಾಶ್ವತ ಲೋಕ್ ಅದಾಲತ್ ಪ್ರಾರಂಭಿಸಲಾಗಿದೆ. ಇದರ ಸದುಪಯೋಗವನ್ನು ಎಲ್ಲರೂ ಪಡೆದುಕೊಳ್ಳಬೇಕು ಎಂದರು. ಐದನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ಸಚಿನ್ ಕೌಶಿಕ್ ಅವರು ಉದ್ಘಾಟಿಸಿದರು. ತಾಲೂಕು ಕಾನೂನು ಸೇವಾ ಸಮಿತಿಯ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಸಿವಿಲ್ ನ್ಯಾಯಾಧೀಶರಾದ ರಾಮಮೂರ್ತಿ ಎನ್, ಅಪರ ಸರ್ಕಾರಿ ವಕೀಲರಾದ ಎಚ್.ಎಲ್. ಸರೂರ್, ಕಿರಿಯ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ಬಸವರಾಜ್ ಆಹಿರಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಶಿವಮೂರ್ತಿ ಕುಂಬಾರ್, ತಹಶೀಲ್ದಾರ್ ಕಚೇರಿಯ ಶಿರಸ್ತೇದಾರ ಎಂಎ ಬಾಗೇವಾಡಿ, ನ್ಯಾಯವಾದಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿ ಪಿಬಿ ಗೌಡರ್, ಹಿರಿಯ ನ್ಯಾಯವಾದಿಗಳಾದ ಜೆಎ ಚಿನ್ವಾರ್, ನ್ಯಾಯವಾದಿಗಳಾದ ರವಿ ನಾಲತ್ವಾಡ್, ಹಸೀನ್ ಆನಂದ್ಪುರ್, ಕಾನೂನು ಸೇವಾ ಸಮಿತಿಯ ಆಡಳಿತ ಸಹಾಯಕ ಅರವಿಂದ್ ಕುಮಾರ್, ದಲಾಯತ್ ಮಹಾಂತೇಶ್ ಹಚರೆಡ್ಡಿ ಸೇರಿದಂತೆ ನ್ಯಾಯಾಲಯದ ಸಿಬ್ಬಂದಿ ಮತ್ತು ಪಕ್ಷಗಾರರು ಭಾಗಿಯಾಗಿದ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಸಮಾಜ ನಿರ್ಮಾಣವಾಗಬೇಕಾದ್ರೆ ಅಲ್ಲಿ ವಾಸಿಸ್ತಕ್ಕಂಥ, ಅಲ್ಲಿ ಇರ್ತಕ್ಕಂಥ ಜನರು ಒಳ್ಳೆಯ ರೀತಿಯಿಂದ, ಪ್ರೀತಿ ವಾತ್ಸಲ್ಯದಿಂದ, ಸಹಬಾಳ್ವೆಯಿಂದ, ಯಾವುದೇ ವ್ಯಾಜ್ಯಗಳಿಲ್ಲದೆ ಜೀವನ ಮಾಡುತ್ತಿದ್ದರೆ ಅದು ಒಂದು ಒಳ್ಳೆಯ ಸಮಾಜ ಅಂತ ಅನಿಸ್ಕೊಳ್ತದೆ. ಇಂಥ ಒಂದು ಸಮಾಜದಲ್ಲಿ ನಾವು ಇತ್ತಿತ್ತಲಾಗಿ ಹೆಚ್ಚು ಹೆಚ್ಚು ವ್ಯಾಜ್ಯಗಳನ್ನ ಹುಟ್ಟಾಕ್ತಿದ್ದೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇತ್ತೀಚಿನ ಅಂಕಿ ಅಂಶಗಳ ಪ್ರಕಾರ ನಮ್ಮ ದೇಶದಲ್ಲಿ ಸುಮಾರು 5 ಕೋಟಿ ಮೇಲ್ಪಟ್ಟು ಪ್ರಕರಣಗಳು ಬಾಕಿಯಲ್ಲಿವೆ. ಸರ್ವೋಚ್ಚ ನ್ಯಾಯಾಲಯ ಇರ್ಬೋದು, ಎಲ್ಲ ನ್ಯಾಯಾಲಯದ ಉಚ್ಚ ನ್ಯಾಯಾಲಯ ಇರ್ಬೋದು, ಕೆಳ ಹಂತದ ನ್ಯಾಯಾಲಯಗಳು ಇರ್ಬೋದು ಮತ್ತು ಪ್ಯಾರಾ ನ್ಯಾಯಾಲಯಗಳಂದ್ರೆ AC court ಆಗಿರ್ಬೋದು, DC court ಆಗಿರ್ಬೋದು, ಸಹಕಾರ ಸಂಘಗಳ ನ್ಯಾಯಾಲಯ ಇರ್ಬೋದು. ಒಟ್ಟಾರೆ ಸುಮಾರು 5 ಕೋಟಿಗಳ ಮೇಲ್ಪಟ್ಟು ಸಹಿತ ಇವತ್ತು ನಾವು ವ್ಯಾಜ್ಯಗಳನ್ನ ಇಟ್ಟುಕೊಂಡಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಸುಮಾರು ಸರ್ವೋಚ್ಚ ನ್ಯಾಯಾಲಯದಲ್ಲಿ 81,00,000 81,000 ಪ್ರಕರಣಗಳು, ಸರ್ವೋಚ್ಚ ನ್ಯಾಯಾಲಯದಲ್ಲಿ 83,000 ಪ್ರಕರಣಗಳು ಮತ್ತು ಉಚ್ಚ ನ್ಯಾಯಾಲಯದಲ್ಲಿ ಸುಮಾರು 61 ಲಕ್ಷ ಪ್ರಕರಣಗಳು ಬಾಕಿ ಉಳಿದ. ಇನ್ನು ಕೆಳ ಹಂತದಲ್ಲಿ ಇನ್ನುಳಿದ ಪ್ರಕರಣಗಳು. ಈ ಪ್ರಕರಣಗಳನ್ನ ತೀವ್ರಗತಿಯಲ್ಲಿ ಬಗೆಹರಿಸಬೇಕು, ಜನರಿಗೆ ತೀವ್ರವಾಗಿ ನ್ಯಾಯ ಅಂತ ಹೇಳಿ ನ್ಯಾಯಾಂಗ ಇಲಾಖೆ ಸಾಕಷ್ಟು ಪ್ರಯತ್ನ ಮಾಡಿದ್ರು ಸಹಿತ ಇವತ್ತಿನ ದಿವಸ ಸಾಕಷ್ಟು ವ್ಯಾಜ್ಯಗಳನ್ನ ಹುಟ್ಟಿ ಹಾಕಿಕೊಂಡು ಪ್ರಕರಣಗಳ ಸಂಖ್ಯೆ ನಾವು ಹೆಚ್ಚು ಮಾಡ್ತಾ ಇದ್ದೀವಿ. ಇದಕ್ಕೆ ಮೂಲ ಕಾರಣ ನಮ್ಮಲ್ಲಿ ಇರ್ತಕ್ಕಂಥ ವೈರತ್ವ, ದ್ವೇಷ ಭಾವನೆ ಇವೇ ಕಾರಣ ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ಒಂದು ಸಾಕಷ್ಟು ಕಾನೂನುಗಳು ಜನರಿಗಿದ್ರು ಸಹಿತ ಅದನ್ನ ದುರುಪಯೋಗ ಮಾಡಿಕೊಂಡು ಇವತ್ತಿನ ದಿವಸ ನಾವು ವ್ಯಾಜ್ಯಗಳನ್ನ ನ್ಯಾಯಾಲಯಕ್ಕೆ ತರ್ತಾ ಇದ್ದೀವಿ. ಯಾಕಂದ್ರೆ ಇವತ್ತು ನೋಡ್ತಿರ್ಬೋದು ನಾವು, ಈ ಹೆಣ್ಣು ಮಕ್ಕಳಿಗೆ ಸಮಪಾಲು ಅಂತ ಹೇಳಿ ಕಾನೂನು ಬಂದ ನಂತರ ಈ ನ್ಯಾಯಾಲಯಗಳಲ್ಲಿ ಸಾಕಷ್ಟು ಪ್ರಕರಣಗಳು ದಾಖಲಾಗುತ್ತವೆ. ಆದ ಕಾರಣ ನಾನು ಈ ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಜನರಲ್ಲಿ ನನ್ನ ಒಂದು ವಿನಂತಿ, ತಮ್ಮ ತಮ್ಮ ಕುಟುಂಬದ ಸದಸ್ಯರನ್ನ ಪ್ರೀತಿ ವಿಶ್ವಾಸದಿಂದ ಕಂಡು ಅವರ ಆತ್ಮೀಯತೆಯೊಂದಿಗೆ ನಾವು ಸಂಸಾರ ಕುಟುಂಬವನ್ನ ನಿರ್ವಹಣೆ ಮಾಡಿದ್ರೆ ಈ ವ್ಯಾಜ್ಯಗಳು ಯಾವುದು ಹುಟ್ಟಿಕೊಳ್ಳುವುದಿಲ್ಲ ಅನ್ನುವ ಮಾತನ್ನ ನಾನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಂಥ ಒಂದು ಪ್ರಕರಣ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news. ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.